ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಕನಕಪುರದ ಒಂದು ಹಾಂಟೆಡ್ ಕಾಡು ರಸ್ತೆಯಲ್ಲಿ ಒಬ್ಬ ವ್ಯಕ್ತಿಗೆ ಆದ real ghost ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮಗೆ ಗೊತ್ತಿಲ್ಲದೆ ಇರೋ ದಾರಿಯಲ್ಲಿ ನಾವು ರಾತ್ರಿ ಹೊತ್ತು ಪ್ರಯಾಣ ಮಾಡೋದು ಅಪಾಯದಿಂದ ಕೂಡಿರುತ್ತೆ. ಅದರಲ್ಲೂ ಮಧ್ಯರಾತ್ರಿ ಕಾಡು ರಸ್ತೆಯಲ್ಲಿ ಪ್ರಯಾಣ ಮಾಡೋದು ಅಂದರೆ ಅತ್ಯಂತ ಅಪಾಯಕಾರಿಯಾಗಿರುತ್ತೆ. ಯಾಕಂದರೆ ಕಾಡು ಅಂದರೆ ಅಲ್ಲಿ ಕೇವಲ ಕಾಡು ಪ್ರಾಣಿಗಳು ಮಾತ್ರವಲ್ಲ, ಅತೃಪ್ತ ಆತ್ಮಗಳು, ಭೂತ ಪ್ರೇತಗಳು ವಾಸ ಮಾಡೋ ಜಾಗನೇ ಕಾಡು. ಅದೇ ರೀತಿನೇ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಧ್ಯರಾತ್ರಿ ಕರ್ನಾಟಕದ ಆ ಒಂದು ಕಾಡು ರಸ್ತೆಯಲ್ಲಿ ಪ್ರಯಾಣ ಮಾಡಿದ ಆ ಇಬ್ಬರು ವ್ಯಕ್ತಿಗಳಿಗೆ ಅವತ್ತು ರಾತ್ರಿ ಏನೆಲ್ಲ ಆಯಿತು ಗೊತ್ತಾ? ಆ ಒಂದು ರಾತ್ರಿ ಆ ಕಾಡು ರಸ್ತೆಯಲ್ಲಿ ನಡೆದ real ghost ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಕನಕಪುರದ ಬಳಿ ಇರೋ ಆ ಹಾಂಟೆಡ್ ಕಾಡು ರಸ್ತೆಯಲ್ಲಿ real ghost ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡಿದ್ದು ತಿಮ್ಮೇಶಪ್ಪ ಮತ್ತೆ ಅವರ ಅಕ್ಕ ನರಸಮ್ಮ. ಇನ್ನು ತಿಮ್ಮೇಶಪ್ಪ ಮತ್ತೆ ನರಸಮ್ಮ ಇವರಿಬ್ಬರಿಗೂ ಅಂಥ ಒಂದು ಭಯಂಕರವಾದ real ghost ಎಕ್ಸ್ಪೀರಿಯನ್ಸ್ ಆಗಿದ್ದು 2015ರಲ್ಲಿ. ಇನ್ನು ತಿಮ್ಮೇಶಪ್ಪ ಬೆಂಗಳೂರಿನ ಚಂದ್ರಾಪುರದ ನಿವಾಸಿಯಾಗಿದ್ದು ಅವರದ್ದೇ ಸ್ವಂತ 4-5 ಮಿಷನ್ಗಳನ್ನು ಇಟ್ಕೊಂಡು ಪೇಪರ್ ಪ್ಲೇಟ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಹೀಗೆ ತಿಮ್ಮೇಶಪ್ಪ ಅವರ ಜೀವನ ನಾರ್ಮಲ್ ಆಗಿ ನಡೀತಾ ಇರುತ್ತೆ. ಅವರ ಅಕ್ಕ ನರಸಮ್ಮ ಆಗಾಗ ಮನೆಗೆ ಬಂದು ತಮ್ಮನನ್ನ ಮಾತಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಈ ರೀತಿ ಇದ್ದ ಅವರಿಬ್ಬರ ಜೀವನದಲ್ಲಿ ಅಂಥ ಒಂದು ಭಯಂಕರವಾದ ರಾತ್ರಿ ಬರುತ್ತೆ ಅಂತ ಅವರಿಬ್ರು ಅಂದುಕೊಂಡಿರಲಿಲ್ಲ. ಇಷ್ಟಕ್ಕೂ ಏನಾಯ್ತು ಅಂದ್ರೆ, ಹೀಗೆ ಒಂದು ದಿನ ತಿಮ್ಮೇಶಪ್ಪ ಅವರ ಮನೆಯ ಕೆಳಗಿದ್ದ ಅಂಗಡಿಯಲ್ಲಿ ಪೇಪರ್ ಪ್ಲೇಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರ್ತಾನೆ. ಮಧ್ಯಾಹ್ನ ಸುಮಾರು 1 ಗಂಟೆಗೆ ಅವರ ಅಕ್ಕ ತಿಮ್ಮೇಶಪ್ಪನ ಮನೆಗೆ ಬರ್ತಾರೆ. ನರಸಮ್ಮ ತಿಮ್ಮೇಶಪ್ಪನಿಗೆ, ತಿಮ್ಮೇಶ ಚೆನ್ನಾಗಿದೇನೋ ಅಂತ ಕೇಳ್ತಾರೆ. ಅದಕ್ಕೆ ತಿಮ್ಮೇಶ, ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ, ಈಗಲೇನಾ ಬರ್ತಾ ಇರೋದು ಅಂತ ಕೇಳ್ತಾನೆ. ಅದಕ್ಕೆ ನರಸಮ್ಮ, ಹೌದು ತಿಮ್ಮೇಶ, ಈಗಲೇ ಬರ್ತಾ ಇರೋದು. ಅದ್ ಸರಿ, ಫೋನ್ ಮಾಡಿದ್ರೆ ಯಾಕೆ ಫೋನ್ ಪಿಕ್ ಮಾಡಲಿಲ್ಲ ನೀನು ಅಂತ ಕೇಳ್ತಾರೆ. ಅದಕ್ಕೆ ತಿಮ್ಮೇಶ, ಏನಿಲ್ಲಕ್ಕ, ಹಾಗೆ ಸುಮ್ಮನೆ ಕೆಲಸ ಮಾಡ್ತಾ ಇದ್ನಲ್ವಾ, ನೋಡ್ಕೊಂಡ್ಲಿಲ್ಲ ಅಷ್ಟೆ ಅಂತ ಹೇಳ್ತಾನೆ. ಆದರೆ ಅವರ ಅಕ್ಕ ನರಸಮ್ಮ ತಿಮ್ಮೇಶನ ಮುಖದಲ್ಲಿ ಏನೋ ಒಂದು ಬೇಜಾರಿರೋದನ್ನ ಗಮನಿಸ್ತಾಳೆ. ಸರಿ ಆಯ್ತು ಬಿಡು, ಏನೋ ಕೆಲಸ ಮಾಡ್ತಾ ಇದ್ದಾನೆ, ಮಾಡ್ಲಿ, ಆಮೇಲೆ ಕೇಳೋಣ ಅಂತ ಹೇಳಿ ಮನೆ ಒಳಗೆ ಹೊರಟೋಗ್ತಾಳೆ. ಹೀಗೆ ಸಂಜೆ ಸುಮಾರು 6 ಗಂಟೆಗೆ ತಿಮ್ಮೇಶಪ್ಪ ಕೆಲಸ ಮುಗಿಸ್ಕೊಂಡು ಮನೆ ಒಳಗೆ ಹೋಗಿ ಅಕ್ಕನ ಪಕ್ಕ ಕೂತ್ಕೊಂಡು ಮಾತಾಡ್ಸೋದಕ್ಕೆ ಶುರು ಮಾಡ್ತಾನೆ. ಅವರಿಬ್ರು ಮಾತಾಡ್ತಾ ಮಾತಾಡ್ತಾ ಹಾಗೆ ನರಸಮ್ಮ, ಹೌದು ತಿಮ್ಮೇಶ, ಬಂದಾಗಿಂದ ನೋಡ್ತಾ ಇದ್ದೀನಿ, ಯಾಕೋ ಬೇಜಾರಾಗಿದೆಯಾ, ಏನಾಯ್ತು ಹೇಳು ನನ್ನ ಜೊತೆ ಅಂತ ಕೇಳ್ತಾರೆ. ಅದಕ್ಕೆ ತಿಮ್ಮೇಶ, ಏನಿಲ್ಲಕ್ಕ, ಯಾರೋ ಕ್ಯಾಟ್ರಿಂಗ್ ಅವರೊಬ್ರು 10,000 ಇಸ್ತ್ರಿ ಎಲೆ ಪ್ಲೇಟ್ಗಳನ್ನ ಆರ್ಡರ್ ಮಾಡಿದ್ದಾರೆ, ಆದರೆ ಒಳ್ಳೆ ಕ್ವಾಲಿಟಿ ಇಸ್ತ್ರಿ ಎಲೆಗಳು ಎಲ್ಲೂ ಸಿಗ್ತಾನೆ ಇಲ್ಲ, ನಾನು ಹುಡುಕಿ ಹುಡುಕಿ ಸಾಕಾಗೋಯ್ತು ಅಂತ ಹೇಳ್ತಾನೆ. ಆಗ ತಕ್ಷಣ ನರಸಮ್ಮ ಗಂಡನಿಗೆ ಫೋನ್ ಮಾಡಿ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾಳೆ. ಆಗ ಅವರ ಗಂಡ ಒಂದು ಫೋನ್ ನಂಬರ್ ಕೊಟ್ಟು ಈ ನಂಬರ್ಗೆ ಕಾಲ್ ಮಾಡಿ ಹೋಗಿ, ಅಲ್ಲಿ ಇಸ್ತ್ರಿ ಎಲೆಗಳು ಸಿಗುತ್ತೆ ಅಂತ ಹೇಳ್ತಾರೆ. ಆಗ ತಿಮ್ಮೇಶಪ್ಪ ಆ ನಂಬರ್ಗೆ ಫೋನ್ ಮಾಡಿ ಇಸ್ತ್ರಿ ಎಲೆಗಳು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾನೆ. ಅವರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟಾಕ್ ಇದೆ ಸರ್, ಬಂದು ಎಲೆ ನೋಡಿ ತಗೊಂಡು ಹೋಗಿ, ಒಳ್ಳೆ ಕ್ವಾಲಿಟಿ ಇದೆ ಸರ್ ಅಂತ ಹೇಳ್ತಾರೆ. ಅದಕ್ಕೆ ತಿಮ್ಮೇಶಪ್ಪ ಅವರ ಎಲೆಗಳ ಫ್ಯಾಕ್ಟರಿ ಎಲ್ಲಿ ಬರುತ್ತೆ ಅಂತ ಕೇಳಿದಾಗ ಅವರು ಕರ್ನಾಟಕ ತಮಿಳ್ನಾಡು ಬಾರ್ಡರ್ನಲ್ಲಿರೋ ಕೊಳಗಂಡನಹಳ್ಳಿ ಅಂತ ಹೇಳ್ತಾರೆ. ಈಗ ತಿಮ್ಮೇಶಪ್ಪ ಮಾಡಿದ ತಪ್ಪು ಏನಂದ್ರೆ, ಅವರು ಅಕ್ಕನ ಜೊತೆ, ಅಕ್ಕ ಈಗಲೇ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ, ನಾಳೆಯಿಂದ ನಾನು ಕೆಲಸ ಶುರು ಮಾಡ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ಅವರ ಅಕ್ಕ, ಈಗ ಬೇಡ ಕಣೋ, ಕತ್ಲಾಗೋಗಿದೆ, ಯಾವ ದಾರಿ ಹೇಗಿರುತ್ತೋ ಏನೋ, ಬೆಳಗ್ಗೆ ಹೋಗೋಣ ಬಿಡು ಅಂತ ಹೇಳ್ತಾರೆ. ಆದ್ರೆ ತಿಮ್ಮೇಶಪ್ಪ ಹಠ ಮಾಡಿ ಅವರ ಅಕ್ಕನನ್ನ ಒಪ್ಪಿಸಿ ಕಾರ್ನಲ್ಲಿ ಆಗಿಂದಾಗ್ಲೇ ಕನಕಪುರದ ಹತ್ತಿರ ಇರೋ ಕೊಳಗೊಂಡನ ಹಳ್ಳಿಯ ಕಡೆಗೆ ಹೊರಡ್ತಾರೆ. ಈ ರೀತಿ ಅವರು ಚಂದಾಪುರ ಆನೇಕಲ್ ರೂಟ್ನಲ್ಲಿ ಹೋಗ್ತಾರೆ. ಹೋಗುವಾಗ ಅವರು ಜವಳಗಿರಿ ರಿಸರ್ವ್ ಫಾರೆಸ್ಟ್ ಮಾರ್ಗದಲ್ಲೇ ಹೋಗ್ಬೇಕಾಗಿತ್ತು. ಆಗ್ಲೂ ಕೂಡ ನರಸಮ್ಮ ನೋಡು ತಿಮ್ಮೇಶ, ಹೇಳ್ದೆ ತಾನೆ ಬೆಳಗ್ಗೆ ಬರೋಣ ಅಂತ. ನೋಡು, ಈ ಕಾಡ್ ರಸ್ತೆಯಲ್ಲಿ ನಾವೊಬ್ರೇ ಇರೋದು, ಯಾರಾದ್ರೂ ಒಬ್ರಾದ್ರೂ ನಮ್ ಜೊತೆಗಿದ್ದಾರಾ? ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ? ನಿನ್ಗೆ ಆತ್ರ ಜಾಸ್ತಿ, ಏನಾದ್ರೂ ಹೇಳಿದ್ರೆ ಕೇಳೋದೇ ಇಲ್ಲ. ಸರಿ ಆಯ್ತು ಬಿಡು, ಬಂದ್ಬಿಟ್ಟಿದ್ದಾಯ್ತು, ಬೇಗ ನಡಿ, ಫಸ್ಟ್ ನಾವು ಈ ಕಾಡು ರಸ್ತೆಯನ್ನ ದಾಟಬೇಕು ಅಂತ ಹೇಳ್ತಾರೆ. ಅದೇ ರೀತಿನೇ ಅವರು ಆ ಕಾಡು ರಸ್ತೆಯನ್ನ ದಾಟಿ ಕೊಳಗೊಂಡನ ಹಳ್ಳಿಯಲ್ಲಿರೋ ಇಸ್ತ್ರಿ ಎಲೆ ಫ್ಯಾಕ್ಟ್ರಿಯನ್ನ ರೀಚ್ ಆಗ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಅವ್ರಿಗೆ ಎಲೆಯ ಕ್ವಾಲಿಟಿ ಇಷ್ಟಾನೇ ಆಗೋದಿಲ್ಲ. ಸರಿ ಆಯ್ತು, ಮನೆಗೋಗಿ ಫೋನ್ ಮಾಡ್ತೀವಿ ಅಂತ ಹೇಳಿ ವಾಪಸ್ ಮನೆಗೆ ಬರ್ತಾರೆ. ಅಲ್ಲಿಂದ ಹೊರಡುವಾಗ ಅಷ್ಟೊತ್ತಿಗಾಗ್ಲೇ ಟೈಮ್ ರಾತ್ರಿ 11:30 ಆಗೋಗಿತ್ತು. ಮತ್ತೆ ಅವರು ಅದೇ ಜವಳಗಿರಿ ರಿಸರ್ವ್ ಫಾರೆಸ್ಟ್ ಮಾರ್ಗದಲ್ಲೇ ವಾಪಸ್ ಕಾರ್ನಲ್ಲಿ ಬರ್ತಾ ಇರ್ತಾರೆ. ಆ ಕಾಡು ರಸ್ತೆಯಲ್ಲಿ ಅವರಿಬ್ಬರನ್ನ ಬಿಟ್ರೆ ಆ ರಸ್ತೆಯಲ್ಲಿ ಒಂದೇ ಒಂದು ಗಾಡಿ ಕೂಡ ಓಡಾಡ್ತಾ ಇರಲಿಲ್ಲ. ಯಾವ ಕಡೆ ನೋಡಿದ್ರೂ ಕೂಡ ದಟ್ಟವಾದ ಮರಗಳೇ ಕಾಣಿಸ್ತಾ ಇದ್ವು. ಅದರ ಜೊತೆಗೆ ಅಲ್ಲಲ್ಲಿ ಆನೆಗಳಿದೆ, ಎಚ್ಚರಿಕೆ ಅಂತ ಬೋರ್ಡ್ ಕೂಡ ಹಾಕಿದ್ರು. ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದ ತಿಮ್ಮೇಶಪ್ಪನ ಪಕ್ಕದಲ್ಲಿ ಕೂತಿದ್ದ ಅವರ ಅಕ್ಕ ನರಸಮ್ಮಳಿಗೆ ಎಲ್ಲಿ ಯಾವ ಕಡೆಯಿಂದ ಆನೆ ಬಂದ್ಬಿಡತ್ತೋ, ಇವರ ಮೇಲೆ ದಾಳಿ ಮಾಡ್ಬಿಡತ್ತೋ ಅನ್ನೋ ಭಯ ಕಾಡ್ತಾ ಇತ್ತು. ಇದೇ ಭಯದಲ್ಲಿ ಸುಮಾರು 2-3 ಕಿಲೋಮೀಟರ್ ಮುಂದಕ್ಕೆ ಹೋಗ್ತಾರೆ. ಈ ರೀತಿ ಹೋಗ್ತಾ ಇರ್ಬೇಕಾದ್ರೆ ಒಂದಷ್ಟು ದೂರದಲ್ಲಿ ಇವರಿಬ್ಬರಿಗೂ ರಸ್ತೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿ ಏನನ್ನೋ ತಳ್ಕೊಂಡು ಹೋಗ್ತಾ ಇರೋ ತರ ಕಾಣಿಸುತ್ತೆ. ಆದ್ರೆ ಆ ವ್ಯಕ್ತಿ ಏನ್ ತಳ್ಕೊಂಡು ಹೋಗ್ತಾ ಇದ್ದಾನೆ ಅನ್ನೋದು ಕಾಣಿಸ್ತಾ ಇರ್ಲಿಲ್ಲ. ಹೀಗೆ ಅವರಿಬ್ರು ಆ ವ್ಯಕ್ತಿಯ ಹತ್ತಿರಕ್ಕೆ ಹೋಗ್ತಾ ಹೋಗ್ತಾ ಆ ವ್ಯಕ್ತಿ ಒಬ್ಬ ಕಡಲೆಕಾಯಿ ಮಾರುವ ವ್ಯಕ್ತಿ ಕಡಲೆಕಾಯಿ ಬಂಡಿಯನ್ನ ತಳ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ. ಆಗ ಭಯದಲ್ಲಿ ಕಾರ್ ಒಳಗೆ ಕೂತಿದ್ದ ನರಸಮ್ಮಗೆ ಸ್ವಲ್ಪ ಧೈರ್ಯ ಬರುತ್ತೆ. ತಮ್ಮ ತಿಮ್ಮೇಶನನ್ನ, ಲೋ ತಿಮ್ಮೇಶ ನೋಡು, ಇವ್ರು ಯಾರೋ ಎಷ್ಟು ಧೈರ್ಯವಂತರು, ಇಷ್ಟು ಕತ್ತಲಲ್ಲಿ ಅದು ಈ ಕಾಡ್ ರಸ್ತೆಯಲ್ಲಿ ಒಬ್ರೇ ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡು. ಸರಿ ಆಯ್ತು, ಕಾರ್ನ ಆ ಬಂಡಿ ಪಕ್ಕದಲ್ಲಿ ನಿಲ್ಲಿಸು, ಕಡಲೆಕಾಯಿ ತಗೋತೀನಿ ಅಂತ ಹೇಳ್ತಾಳೆ. ಅದೇ ರೀತಿ ತಿಮ್ಮೇಶಪ್ಪ ಕಾರ್ನ ಆ ಬಂಡಿಯ ಪಕ್ಕದಲ್ಲೇ ನಿಲ್ಲಿಸ್ತಾನೆ. ನರಸಮ್ಮ ಕಾರ್ ಒಳಗಿಂದಾನೆ ಆ ವ್ಯಕ್ತಿಗೆ 50 ರೂಪಾಯಿ ಕೊಟ್ಟು ಕಡಲೆಕಾಯಿ ತಗೋತಾಳೆ. ಹೋಗುವಾಗ ನರಸಮ್ಮ ಮತ್ತೆ ತಿಮ್ಮೇಶಪ್ಪ ಇಬ್ರು ಕಡಲೆಕಾಯಿ ತಿಂತ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ರೀತಿ ಹೋಗ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಅವರ ಕಾರ್ಗೆ ಯಾವುದೋ ಒಂದು ಪ್ರಾಣಿ ಅಡ್ಡ ಬಂದ್ಬಿಡತ್ತೆ. ತಿಮ್ಮೇಶಪ್ಪ ಸಡನ್ ಬ್ರೇಕ್ ಹಾಕ್ತಾನೆ. ಆದರೂ ಕಂಟ್ರೋಲ್ ಮಾಡೋದಕ್ಕೆ ಆಗದೆ ತಿಮ್ಮೇಶಪ್ಪ ಕಾರ್ನ ಆ ಪ್ರಾಣಿಯ ಮೇಲೆ ಹತ್ತಿಸ್ಬಿಡ್ತಾನೆ. ಒಂದು 100 ಮೀಟರ್ ಮುಂದೆ ಹೋದ್ಮೇಲೆ ತಿಮ್ಮೇಶಪ್ಪ ಕಾರ್ನ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಇಬ್ರು ಕಾರಿಂದ ಕೆಳಗಿಳಿದು ಬಂದು ಅದು ಯಾವ ಪ್ರಾಣಿ, ಸತ್ತೋಗಿದ್ಯಾ ಬದುಕಿದ್ಯಾ ಅಂತ ನೋಡ್ತಾರೆ. ಆದ್ರೆ ಅಲ್ಲಿ ಬಂದು ನೋಡಿದ್ರೆ ಅಲ್ಲಿ ಯಾವ ಪ್ರಾಣಿ ಕೂಡ ಸತ್ತು ಬಿದ್ದಿರ್ಲಿಲ್ಲ. ಆದ್ರೆ ರಕ್ತ ಮಾತ್ರ ಜಾಸ್ತಿ ಇತ್ತು. ಅದನ್ನ ನೋಡಿ ಅವರಿಬ್ರು ಅಷ್ಟು ಜೋರಾಗಿ ಗಾಡಿಯಿಂದ ಗುದ್ದಿದ್ದೀವಿ, ರಸ್ತೆಯಲ್ಲಿ ನೋಡಿದ್ರೆ ಅಷ್ಟೊಂದು ರಕ್ತ ಇದೆ, ಆದ್ರೆ ಇಲ್ಲಿ ಯಾವ ಪ್ರಾಣಿ ಕೂಡ ಸತ್ತು ಬಿದ್ದಿಲ್ವಲ್ಲ ಅಂತ ಅವರಿಬ್ರು ಮಾತನಾಡಿಕೊಳ್ತಾರೆ. ಅದೇ ಟೈಮ್ಗೆ ತಿಮ್ಮೇಶಪ್ಪನ ಕಿವಿಗೆ ಯಾರೋ ಅವರ ಕಡೆಗೆ ನಡ್ಕೊಂಡು ಬರ್ತಾ ಇರೋ ತರ ಅನ್ಸತ್ತೆ. ತಕ್ಷಣ ತಿಮ್ಮೇಶಪ್ಪ ಸಡನ್ನಾಗಿ ಹಿಂದೆ ತಿರುಗಿ ನೋಡ್ತಾನೆ. ಆದ್ರೆ ಅಲ್ಲಿ ಯಾರು ಇರೋದಿಲ್ಲ. ನರಸಮ್ಮಗೂ ಕೂಡ ಮತ್ತೆ ಅದೇ ರೀತಿ ಯಾರೋ ಅವಳ ಕಡೆಗೆ ಬರ್ತಾ ಇರೋ ತರ ಅನ್ಸುತ್ತೆ. ಅವರು ಕೂಡ ಹಿಂದೆ ತಿರುಗಿ ನೋಡ್ತಾರೆ. ಆದ್ರೆ ಅಲ್ಲಿ ಯಾರು ಇರೋದಿಲ್ಲ. ಈ ರೀತಿ ಇರ್ಬೇಕಾದ್ರೆ ನರಸಮ್ಮಗೆ ಆ ದಟ್ಟವಾದ ಮರಗಳ ಕಡೆಯಿಂದ ಯಾರೋ ಒಬ್ಳು ಹೆಂಗಸು ತುಂಬಾ ವಿಚಿತ್ರವಾಗಿ ಅಳ್ತಾ ಇರೋ ತರ ಕೇಳಿಸತ್ತೆ. ತಕ್ಷಣ ನರಸಮ್ಮ ತಮ್ಮನಾದ ತಿಮ್ಮೇಶಪ್ಪನ ಜೊತೆ, ಲೋ ತಿಮ್ಮೇಶ, ಯಾಕೋ ಸರಿ ಅನ್ನಿಸ್ತಾ ಇಲ್ಲ ಕಣೋ, ಈ ಜಾಗ ಸರಿ ಇಲ್ಲ ಅನ್ಸುತ್ತೆ, ನನಗೆ ಯಾರೋ ಹೆಂಗಸು ಅಳ್ತಾ ಇರೋ ತರ ಶಬ್ದ ಕೇಳಿಸ್ತಾ ಇದೆ, ನಿನಗೂ ಕೇಳಿಸ್ತಾ ಇದೆಯಾ ಕೇಳು ಅಂತ ಹೇಳ್ತಾರೆ. ಅದಕ್ಕೆ ತಿಮ್ಮೇಶಪ್ಪ, ಇಲ್ಲಕ್ಕ ನನಗೇನು ಕೇಳಿಸ್ತಾ ಇಲ್ಲ, ನಿನಗೆ ಯಾರೋ ಹೆಂಗಸು ಅಳ್ತಾ ಇರೋ ತರ ಶಬ್ದ ಕೇಳಿಸ್ತಾ ಇದೆಯಾ ಅಂತ ಕೇಳೋ ಟೈಮ್ಗೆ ಯಾರೋ ಹಿಂದೆಯಿಂದ ಬಂದು ತಿಮ್ಮೇಶಪ್ಪನ ತಲೆ ಕೂದಲನ್ನ ಜೋರಾಗಿ ಎಳ್ದಂಗಾಗುತ್ತೆ. ಆಗ ತಿಮ್ಮೇಶಪ್ಪ, ಅಕ್ಕ ಯಾರೋ ನನ್ನ ತಲೆ ಕೂದಲನ್ನ ಎಳೆದ್ರು, ನಡಿಯಕ್ಕ ಇಲ್ಲಿರೋದ್ ಬೇಡ, ಹೋಗ್ಬಿಡೋಣ ಬೇಗ ಅಂತ ಹೇಳಿ ಅವರ ಕಾರ್ ಕಡೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಆ ಕಾರ್ನ ಎರಡು ಡೋರ್ಗಳು ಓಪನ್ ಆಗಿತ್ತು. ಮತ್ತೆ ಕಾರ್ ಒಳಗೆ ಆಗ್ಲೇ ನರಸಮ್ಮ ಇಟ್ಟಿದ್ದ ಕಡಲೆಕಾಯಿಯ ಪ್ಯಾಕೆಟ್ ಮಾಯವಾಗಿ ಹೋಗಿತ್ತು. ಆಗ ನರಸಮ್ಮ, ಇದೇನಿದು, ಏನ್ ನಡೀತಾ ಇದೆ ಇಲ್ಲಿ ತಿಮ್ಮೇಶ? ನಾವು ಕಾರ್ ಇಳಿದ್ಮೇಲೆ ಇಬ್ರು ಡೋರ್ ಹಾಕದ್ವಿ ತಾನೆ, ಈಗ ಬಂದು ನೋಡಿದ್ರೆ ಡೋರ್ ಓಪನ್ ಆಗಿದೆ. ಅದು ಬೇರೆ ಕಾರ್ ಇಳಿಯುವಾಗ ನನ್ನ ಸೀಟ್ ಮೇಲೆ ನನ್ನ ಕೈಯಲ್ಲಿದ್ದ ಕಡಲೆಕಾಯಿ ಪ್ಯಾಕೆಟ್ನ ಇಟ್ಟಿದ್ದೆ, ಇಲ್ಲಿ ನೋಡಿದ್ರೆ ಕಡಲೆಕಾಯಿ ಪ್ಯಾಕೆಟೇ ಕಾಣಿಸ್ತಾ ಇಲ್ಲ. ಯಾರು ಬಂದಿರ್ಬೋದು, ಯಾರು ಎತ್ಕೊಂಡು ಹೋಗಿರ್ಬೋದು, ಎಲ್ಲ ವಿಚಿತ್ರ ಅನಿಸ್ತಾ ಇದೆ ತಿಮ್ಮೇಶ, ಬೇಗ ಗಾಡಿ ಸ್ಟಾರ್ಟ್ ಮಾಡು, ಇಲ್ಲಿಂದ ಹೊರಟೋಗೋಣ ಅಂತ ಹೇಳಿ ಇಬ್ರು ಕಾರ್ ಒಳಗೆ ಕೂತ್ಕೋತಾರೆ. ತಿಮ್ಮೇಶ ಕಾರ್ನ ಸ್ಟಾರ್ಟ್ ಮಾಡಿ ಹೆಡ್ಲೈಟ್ ಆನ್ ಮಾಡಿ ಕಾರ್ನ ಫಸ್ಟ್ ಗೇರ್ಗೆ ಹಾಕಿ ಮೂವ್ ಮಾಡ್ತಾನೆ ಅಷ್ಟೇ. ಆ ಕಾರ್ ಮುಂದೆನೆ ಯಾವುದೋ ಒಂದು ತಲೆ ಇಲ್ಲದ ಆಕೃತಿ ಆ ಕಡೆಯಿಂದ ಈ ಕಡೆಗೆ ರಸ್ತೆಯನ್ನ ದಾಟ್ಕೊಂಡು ಹೋಗುತ್ತೆ. ಆ ದೃಶ್ಯ ಇವರಿಬ್ರಿಗೂ ಆ ಹೆಡ್ಲೈಟ್ ಬೆಳಕಲ್ಲಿ ತುಂಬಾ ಸ್ಪಷ್ಟವಾಗಿ ಕಾಣಿಸುತ್ತೆ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ತಿಮ್ಮೇಶ ಮತ್ತೆ ನರಸಮ್ಮ ಇಬ್ರಿಗೂ ಕೈ ಕಾಲು ನಡ್ಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ನರಸಮ್ಮಳಿಗಂತೂ ಭಯಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಜೋರಾಗಿ ಕಾರ್ ಒಳಗೇನೆ ಕಿರ್ಚಾಡ್ಬಿಡ್ತಾಳೆ. ತಿಮ್ಮೇಶ, ದೆವ್ವ ಕಣೋ, ಬೇಗ ಓಡ್ಸೋ ಗಾಡಿನ, ಫಾಸ್ಟಾಗಿ ಹೋಗು, ಬೇಗ ತಿಮ್ಮೇಶ ಬೇಗ ಹೋಗು ಅಂತ ಕಿರ್ಚಾಡ್ಬಿಡ್ತಾಳೆ. ಈ ಕಡೆ ತಿಮ್ಮೇಶ ಕೂಡ ಆ ದೃಶ್ಯವನ್ನ ನೋಡಿ ಮೆತ್ತಗಾಗೋಗಿರ್ತಾನೆ. ಅಷ್ಟೇ, ನಾವಿಬ್ರು ಈ ಕಾಡಲ್ಲೇ ಸಾಯ್ತೀವಿ ಅಂತ ಅನ್ಕೊಂಡ್ಬಿಟ್ಟಿರ್ತಾನೆ. ಆದ್ರೂ ತಿಮ್ಮೇಶ ದೇವರನ್ನ ನೆನೆಸ್ಕೊಂಡು ತುಂಬಾ ಫಾಸ್ಟಾಗಿ ಕಾರ್ ಡ್ರೈವಿಂಗ್ ಮಾಡಿಕೊಂಡು ಆ ಕಾಡು ರಸ್ತೆಯನ್ನ ದಾಟಿ ಬಿಡ್ತಾನೆ. ಮನೆಗೆ ಬಂದ ಮೇಲೆ ಅವರಿಬ್ರು 3ರಿಂದ 4 ದಿನ ಸುಧಾರಿಸಿಕೊಳ್ತಾರೆ. ಇವತ್ತಿಗೂ ಕೂಡ ಕನಕಪುರದ ಆ ಹಾಂಟೆಡ್ ಕಾಡು ರಸ್ತೆಯನ್ನ ಮತ್ತೆ ಆ ರಸ್ತೆಯಲ್ಲಿ ಅವತ್ತು ರಾತ್ರಿ ನಡೆದ real ghost ಎಕ್ಸ್ಪೀರಿಯನ್ಸ್ನ ತಿಮ್ಮೇಶ ಮತ್ತೆ ನರಸಮ್ಮ ಮರ್ತಿಲ್ಲ. ಇದು ಜವಳಗಿರಿ ರಿಸರ್ವ್ ಫಾರೆಸ್ಟ್ನ ಕಾಡು ರಸ್ತೆಯಲ್ಲಿ ನಡೆದ real ghost ಎಕ್ಸ್ಪೀರಿಯನ್ಸ್. ನಿಮ್ಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ real ghost ಸ್ಟೋರಿಯಾಗಿತ್ತು. ನಿಮ್ಗೇನಾದರೂ ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ಲರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು real ghost ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.